ನೆಕ್ಸ್ಟ್ ಮಂತ್ ನಾವು ಊರ್ಗ್ ಹೋಗ್ತಾ ಇದೀವಿ. ಅಲ್ಲಿ ನಮ್ಮ ಅಜ್ಜ ಅಜ್ಜಿ ಇದ್ದಾರೆ. ನಾನ್ ಬರೋದನ್ನೇ ಕಾಯ್ತಾ ಇರ್ತಾರೆ. ನಾನ್ ಬಂದಿದ ತಕ್ಷಣ ನನ್ ಮುದ್ದು, ನನ್ ಬಂಗಾರಿ, ನನ್ ಚಿನ್ನು, ರತ್ನ ಅಂತ ಗಟ್ಟಿಯಾಗಿ ತಪ್ಕೋತಾರೆ. ಆಮೇಲೆ ಗುಯ್ ಅಂತ ತಿರುಗಿಸ್ತಾರೆ.
ನಮ್ಗಂತೂ ರಜೆ ಸಿಕ್ಕರೆ ಸಾಕು, ನಾನ್ ನಮ್ಮ ಊರಿಗೆ ಜೂಟು. ನಂಗೆ ನಮ್ಮ ಊರು ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲೂ ಉತ್ತರ ಕರ್ನಾಟಕ ಅಂದ್ರೆ ಸಾಮಾನ್ಯನಾ? ಡೈಲಿ ಖಡಕ್ ರೊಟ್ಟಿ, ಮಿರ್ಚಿ, ಚಟ್ನಿ ಪುಡಿಗಳು, ಅದ್ರಲ್ಲೂ ನಮ್ಮ ಅಜ್ಜಿ ಕೈ ರುಚಿ ಅಂತೂ ಉವ್ವಾ, ನೋಡಕ್ ಎರಡ್ ಕಣ್ ಸಾಲದು, ವರ್ಣಿಸಕ್ಕೆ ಒಂದ್ ಬಾಯ್ ಸಾಲದು.
ಒಂದ್ ಕೆಲಸ ಮಾಡೋಣವಾ?
ಹ್ಮ್.
ಎಲ್ರಿಗೂ ಒಟ್ಟಿಗೆ ರಜೆ ಸಿಕ್ಕಿದೆ.
ಸಿಕ್ಕು.
ನಿಮ್ ಮನೇಲಿ 2 ದಿನ, 2 ದಿನ, 2 ದಿನ, 2 ದಿನ, 2 ದಿನ, ಎಲ್ರ ಮನೆಗೂ ಹೋಗೋಣ.
ಹ್ಮ್. ಹ್ಮ್.
ನಮ್ಮೂರು ಕುಲು ಮನಾಲಿ. ನಾವಿಲ್ಲಿ ಬಂದೆ 20 ವರ್ಷ ಆಯ್ತಂತೆ.
ಹ್ಮ್.
5 ವರ್ಷಕ್ಕೊಮ್ಮೆ ಮಾತ್ರ ಹೋಗ್ತಾರೆ. ನಾವೆಲ್ಲ ಅಲ್ಲಿಗೆ ಹೋಗ್ಬೇಕಂದ್ರೆ ಒಂದ್ ವಾರ ಫ್ರೀ ಮಾಡ್ಕೋಬೇಕು.
ಹ್ಮ್.
ಯಾರ್ಯಾರು ಬರ್ತೀರಾ ಹೇಳಿ?
ನಾನು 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 ನಾನು.
ನಂಗೆ ಚಳಿ ಅಂದ್ರೆ ತುಂಬಾ ಇಷ್ಟ. ನಾನು ನೋಡ್ಲೇಬೇಕು. ಕುಲು ಮನಾಲಿ ಟ್ರಿಪ್ ಹೋಗ್ಬೇಕಂತ ತುಂಬಾ ದಿನದಿಂದ ಆಸೆ ಪಡ್ತಿದ್ದೆ. ಅಲ್ಲ ಕಣು, ಕುಲು ಮನಾಲಿ ಇಲ್ಲಿರೋರೆಲ್ಲ ಆಪಲ್ ತರ ಇರ್ತಾರೆ. ನೀನ್ ನೋಡಿದ್ರೆ ಒಣಗಿದ ಆಪಲ್ ತರ ಇದ್ಯಾ? ಪ್ಲೀಸ್ ಕಣೋ, ನನ್ನ ಕರ್ಕೊಂಡೋಗೋ. ನಂಗ್ ಚಳಿ ಅಂದ್ರೆ ತುಂಬಾ ಇಷ್ಟ. ಅದ್ರಲ್ಲೂ ಐಸಲ್ಲಿ ಆಡೋದಂದ್ರೆ ಪ್ರಾಣ.
ಮಕ್ಕಳ, ಈ ಕಡೆ ಎಲ್ಲಾದ್ರೂ ನಾ ಅಮ್ಮ ಮತ್ತು ತಂಗಿ ಹೋಗಿದ್ ನೋಡಿದ್ರ? ನೀವೆಲ್ಲ ಆಗಿಂದ ಇಲ್ಲೇ ಇದ್ದೀರಾ ತಾನೆ? ಮತ್ತೆ ಎಲ್ಲಿ ಹೋದ್ರು?
ಅಣ್ಣ, ಕುಸುಮ ಅಕ್ಕ ತಾನೆ? ಅವ್ರಿಲ್ಲಿ ಬರ್ಲೇ ಇಲ್ಲ. ಏನ್ ಬೆಳಗ್ಗೆ ಜೋಕ ಅಂತ ಹಾಗೆ ಗಾಡಿಲಾರು ಹೋದಂಗಾಯ್ತು ಅಲ್ವೇನ್ರ?
ಗಾಡಿನ? ಇಲ್ವಲ್ಲ, ಅಲ್ಲೇ ನಿಲ್ಸಿದೀನಲ್ಲ ಗಾಡಿ. ಏಯ್, ನೀನೇನೋ ಮಾಡ್ತಾ ಇದೀಯ ಇಲ್ಲಿ? ಫೋನ್ ಮಾಡಿದ್ರೆ ಯಾಕೆ ಎತ್ತುತ್ತಲ್ಲ? ಏಯ್, ನಡೆ ಮನೆಗೆ.
ಅಣ್ಣ ಬಿಡೋಣ, ನಾವು ರಜದಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಡಿಸ್ಕಷನ್ ಮಾಡ್ತಿದೀವಿ. ಅದು ಫೋನ್ ಮನೇಲಿ ಇಟ್ಟಿದ್ದೀನಿ, ನಾನು ತಂದಿಲ್ಲ.
ಅಣ್ಣ ಅಣ್ಣ, ಇವನ್ನ ಸ್ವಲ್ಪ ಬಿಟ್ಬಿಡಿ, ನಾವ್ ಅವಾಗಿಂದ ಜೊತೆಗೆ ಇದೀವಿ.
ಹ್ಮ್.
ಫೋನ್ ತಂದಿಲ್ಲ ಇವನು. ಅಮ್ಮನ ಫೋನ್ ಮಾಡ್ಬೇಕು ಕೊಡು ಅಂದ್ರೆ ಇಲ್ಲ ಅಂದ.
ಹ್ಮ್.
ಸುಳ್ಳು ಹೇಳ್ಬೇಡ ಕಣೋ, ಫೋನ್ ತಂದಿದ್ಯಾ? ನೀನೇ ಫೋನ್ ಕಟ್ ಮಾಡಿದ್ದು. ಮನೆಯಲ್ಲಿ ಯಾರೂ ಇಲ್ಲ, ಅಮ್ಮ ತಂಗಿ ವಾಕಿಂಗ್ ಅಂತ ಇಲ್ಲಿ ಬಂದಿದ್ದಾರೆ.
ಅಲ್ಲ ಅಣ್ಣ, ನಮ್ಮನ್ ಮಾತ್ರ ಯಾಮರ್ಸ್ತೀಯ ಅನ್ಕೊಂಡಿದ್ದೆ, ನಿಮ್ಮ ಅಣ್ಣನೇ ಯಾಮರ್ಸಲ್ಲ. ಯಾವಾಗ್ಲೂ ಸತ್ಯನ ಹೇಳ್ಬೇಕು, ಸುಳ್ಳು ಹೇಳಿದ್ರೆ ಮೆಚ್ಚನ ಪರಮಾತ್ಮನು. ಹ್ಮ್.
ಅಣ್ಣ, ನೀವು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಿದ್ರಿ. ನಾವೇನೋ ಮಾತಾಡ್ತಾ ಇದ್ವಿ, ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಇದೆ, ನೀವ್ ಆಮೇಲೆ ಬನ್ನಿ, ಹೇಳ್ತೀವಿ. ಹೋಗಿ ಅಣ್ಣ.
ಸುಮ್ಮನಿರಮ್ಮ, ನೀವು ಯಾವಾಗಲೂ ಇದ್ದಿದೆ. ಇಷ್ಟು ಪ್ಲಾನ್ ಮಾಡ್ಕೊಂಡಿರ್ತೀರಾ, ಯಾವ್ದಾದ್ರು ಒಂದು ಸಕ್ಸಸ್ ಆಗಿದ್ಯಾ? ಎಲ್ಲ ಟುಸ್ಪಟಾಕಿ.
ಏನಣ್ಣ ನೀವು ಈ ಲೆವೆಲ್ಗೆ ಮರ್ಯಾದೆ ತಗೊಂಡ್ಬಿಟ್ರಿ. ಈ ಸಲ ಎಲ್ರ ಮನೆಗೂ ಗೂಳಿ ತರ ನುಗ್ಗರೆ, ಬೇಕಾದ್ರೆ ನೀವು ನೋಡಿ.
ನೀವು ಗೂಳಿ ಥರ ನುಗ್ಗೋದು ನೋಡ್ತಾರೆ, ಮನೆಗೆ ಹೋಗೋಷ್ಟಲ್ಲೇ ಜಗಳ ಮಾಡ್ಕೊಂಡಿರ್ತೀರಾ.
ಏನ್ ಕಣ್ಣಣ್ಣ ನಿಂದು? ಲಾಸ್ಟ್ ಟೈಮ್ ನಾವೆಲ್ಲ ಪ್ಲಾನ್ ಮಾಡಿದಾಗ ನೀನೇ ತಾನೇ ಬಂದ್ ಗಪ್ ಎಬ್ಸಿದ್ದು. ನೀನ್ ಬರೋವಾಗ್ಲೇನೆ ಅನ್ಕೊಂಡೆ ಅಮ್ಮನ್ ಹುಡ್ಕೊಂಡ್ ಬಂದಿಲ್ಲ, ಬರೀ ಫೋನ್ ಒಂದ್ ನೆಪ ಅಷ್ಟೇ.
ಅಲ್ಲಿ ಉದುರ್ಸ್ಬಿಡ್ತೀನಿ, ನಡಿ ಮನೆಗೆ.
ಅಣ್ಣ ಪ್ಲೀಸ್ ಅಣ್ಣ, ಒಂದ್ ಅರ್ಧ ಗಂಟೆ ಅಷ್ಟೇ, ಆಮೇಲೆ ನಾವೇ ನಿಮ್ಮ ಮನೆ ಹತ್ರ ತಲುಪಿಸ್ತೀವಿ. ಹೌದೌದು, ಪ್ಲೀಸ್ ಬಿಡಿ ಅಣ್ಣ. ಅಣ್ಣ, ಈ ಸತಿ ರಜದಲ್ಲಿ ಫುಲ್ ಮಜಾ ಮಾಡೋಣ ಅಂತಿದೀವಿ. ಹ್ಞೂ ಅಣ್ಣ, ಆಮೇಲೆ ನಿಮ್ಮ ಮನೆ ಹತ್ರನೇ ಬರ್ತೀವಿ. ಅಣ್ಣ, ಜಾಸ್ತಿ ಯೋಚನೆ ಮಾಡ್ಬೇಡಿ, ನೀವು ಹೋಗಿ.
ಒಳ್ಳೆ ಮಕ್ಳ ಮಾತು ಕೇಳೋ ಥರ ಆಯ್ತಲ್ಲ. ಅರ್ಧ ಗಂಟೆ ಮನೇಲಿ ಇದ್ರೆ ಸರಿ, ಇಲ್ಲ ಅಂದ್ರೆ ಇದೆ ನಿಂಗೆ.
ರಜಾ ಸಿಕ್ಕಿದ ತಕ್ಷಣ ಜೂಟ್.
ನಮ್ಮೂರಂದ್ರೆ ನಂಗೆ ತುಂಬಾ ಇಷ್ಟ.
ನಮ್ಮೂರಂದ್ರೆ ನಂಗೆ ತುಂಬಾ ಇಷ್ಟ.
ಉತ್ತರ ಕರ್ನಾಟಕ ಅಂದ್ರೆ ಸಾಮಾನ್ಯನಾ?
ಉತ್ತರ ಕರ್ನಾಟಕ ಅಂದ್ರೆ ಸಾಮಾನ್ಯನಾ?
ದಿನಾ ಖಡಕ್ ರೊಟ್ಟಿ, ಚಟ್ನಿ ಪುಡಿ, ಮಂಡಕ್ಕಿ, ಮಿರ್ಚಿ, ವಾವ್ ವಾವ್ ವಾವ್.
ದಿನ ಖಡಕ್ ರೊಟ್ಟಿ, ಚಟ್ನಿ ಪುಡಿ, ಮಂಡಕ್ಕಿ, ಮಿರ್ಚಿ, ವಾವ್ ವಾವ್ ವಾವ್.
ಚಟ್ನಿ ಪುಡಿ, ಮಂಡಕ್ಕಿ, ಮಿರ್ಚಿ, ವಾವ್ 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 ಅಲ್ಲಿ ಅದರಲ್ಲೂ ನಮ್ಮ ಅಜ್ಜಿ ಕೈ ರುಚಿ ಅಂದ್ರೆ
ಅದ್ರಲ್ಲೂ ನಮ್ಮ ಅಜ್ಜಿ ಕೈ ರುಚಿ ಅಂದ್ರೆ ನೋಡಕ್ಕೆ ಕಣ್ಣು ಸಾಲದು, ವರ್ಣಿಸೋಕೆ ಈ ಬಾಯಿ ಸಾಲದು.
ನೋಡಕ್ಕೆ ಕಣ್ಣು ಸಾಲದು, ವರ್ಣಿಸೋಕೆ ಈ ಬಾಯಿ ಸಾಲದು, ಅವಾಗ ದೀಕ್ಷಿತ್, ಏ ಹಾಗಾದ್ರೆ ನಾಳೆ ಒಂದು ಕೆಲಸ ಮಾಡೋಣ. ಹೇಗೂ ಎಲ್ರಿಗೂ ಒಟ್ಟಿಗೆ ರಜೆ ಸಿಗ್ತಾ ಇದೆ.
ಎಲ್ರಿಗೂ ಒಟ್ಟಿಗೆ ರಜೆ ಸಿಗ್ತಿದೆ.
ನಿಮ್ಮನೆ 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 ದಿನ ಹೀಗೆ ಎಲ್ಲರೂ ಒಬ್ಬೊಬ್ಬರ ಮನೆಗೆ ಹೋಗೋಣ, ಎಲ್ಲರೂ ಮನೆಗೆ ಹೋಗೋಣ, ಎಲ್ಲರೂ ಮನೆಗೆ ಹೋಗೋಣ. ಹೋಗೋಣ, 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 ಅದ ಹೋಗೋಣ. ದೇವ್, ನಮ್ಮೂರು ಮನಾಲಿ, ಕುಲು ಮನಾಲಿ, ಕುಲು ಮನಾಲಿ ಅದೊಂಥರ ಐಸ್ ಎಲ್ಲ ಇರುತ್ತಲ್ಲ, ಅದು ಕುಲು ಮನಾಲಿ. ನಮ್ಮೂರು ಕುಲು ಮನಾಲಿ. ನಾವು ಇಲ್ಲಿ ಬಂದು 20 ವರ್ಷ ಆಯ್ತು.
ನಾವು ಇಲ್ಲಿ ಬಂದು 20 ವರ್ಷ ಆಯ್ತು.
ಆಯ್ತಂತೆ. ಆಯ್ತಂತೆ. ಯಾಕಂದ್ರೆ 20 ವರ್ಷ ನೀವು ಹೇಳಲ್ಲ. ನಾವು ಇಲ್ಲಿ ಬಂದು 20 ವರ್ಷ ಆಯ್ತಂತೆ.
ನಾವು ಇಲ್ಲಿ ಬಂದು 20 ವರ್ಷ ಆಯ್ತಂತೆ.
5 ವರ್ಷಕ್ಕೊಮ್ಮೆ ಮಾತ್ರ ಹೋಗ್ತಾರಂತೆ.
5 ವರ್ಷಕ್ಕೊಮ್ಮೆ ಮಾತ್ರ ಹೋಗ್ತಾರಂತೆ.
ನಂಗಂತೂ ನೆನಪೇ ಇಲ್ಲ.
ನನಗಂತೂ ನೆನಪೇ ಇಲ್ಲ.
ಅಲ್ಲಿ ಹೋಗ್ಬೇಕು ಅಂದ್ರೆ ನೀವೆಲ್ಲ ಒಂದು ವಾರ ಫ್ರೀ ಮಾಡ್ಕೋಬೇಕು.
ಅಲ್ಲಿ ಹೋಗ್ಬೇಕಂದ್ರೆ ನೀವೆಲ್ಲ ಒಂದು ವಾರ ಫ್ರೀ ಮಾಡ್ಕೋಬೇಕು.
ಮೊದಲೇ ಟ್ರೈನ್ ಬುಕ್ ಮಾಡ್ಬೇಕು.
ಮೊದಲೇ ಟ್ರೈನ್ ಬುಕ್ ಯಾರು ಬರ್ತೀರಾ?
ಯಾರು ಬರ್ತೀರಾ? ಎಲ್ಲ ಕೈ ಬೇಕು. ನೀನು ಹೇಳು. ನಾನು ಬರ್ತೀನಿ, ನಾನು ಬರ್ತೀನಿ. ನನಗೆ ಚಳಿ ಅಂದ್ರೆ ಸಖತ್ ಇಷ್ಟ. ನಾನು ನೋಡ್ಲೇಬೇಕು ಕುಲು ಮನಾಲಿನ.
ನಾನು ನೋಡ್ಲೇಬೇಕು ಕುಲು ಮನಾಲಿನ.
ಅಷ್ಟೇ. ಅದೇನು ಮುಖ?
ಮತ್ತೆ
ನನಗೆ ಚಳಿ ಅಂದ್ರೆ ತುಂಬಾ ಇಷ್ಟ. ನಾನು ಹಳ್ಳಿ
ನಾನು ನೋಡ್ಲೇಬೇಕು. ಕುಲು ಮನಾಲಿ ತುಂಬಾ ದಿನ ಆಗಿದೆ.
ತುಂಬಾ ದಿನದಿಂದ ಆಸೆ ಆಗ್ತಾ ಇದೆ. ನಾನು ನೋಡಲೇಬೇಕು. ಕುಲು ಮನಾಲಿಗೆ ಟ್ರಿಪ್ ಹೋಗ್ಬೇಕಂತ ಎಷ್ಟೋ ದಿನದಿಂದ ಆಸೆ ಆಗ್ತಿದೆ. ನಾನು ನೋಡಲೇಬೇಕು. ನಾನು ಬರ್ತೀನಿ ಕುಲು ಮನಾಲಿ.
ನಾನು ನೋಡ್ಲೇಬೇಕು.
ನಾನು ನೋಡಲೇಬೇಕು ಕುಲು ಮನಾಲಿಗೆ.
ಏನೇನೋ ಹೇಳ್ಬೇಡ ನೀವು. ಎಲ್ಲ ಲೈನ್ ಹೇಳಿದ್ರು, ಒಂದೆರಡು ಲೈನ್ ಹೇಳಲ್ಲ ಏನು. ನಾನು ನೋಡ್ಲೇಬೇಕು ಕುಲು ಮನಾಲಿಗೆ ಟ್ರಿಪ್ ಹೋಗ್ಬೇಕು ತುಂಬಾ ದಿನದಿಂದ ಆಸೆ ಆಗ್ತಿದೆ.
ನಾನು ತುಂಬಾ ಆಸೆ ಪಟ್ಟಿದ್ದೀನಿ.
ನಾನು ನೋಡ್ಲೇಬೇಕು ಕಣೋ.
ನಾನು ನೋಡಲೇಬೇಕು.
ಇಲ್ಲಿ ಹೇಳೋ ಕ್ಯಾಮ್ರಾ ಬರುತ್ತೆ, ಇಲ್ಲೆಲ್ಲ ನೋಡ್ಕೊಂಡು, ಎಲ್ಲ ನೋಡ್ಕೊಂಡು ಹೇಳು.
ನಾನು ನೋಡಲೇಬೇಕು ಕುಲು ಮನಾಲಿ.
ನೋಡ್ಲೇಬೇಕು ಕುಲು ಮನಾಲಿ.
ಕುಲು ಮನಾಲಿ.
ಯಾವಳನ್ನ ಏನು ಅಂತ ಹೇಳು.
ಕುಲು ಮನಾಲಿ ನಾನು ನೋಡಲೇಬೇಕು.
ಕುಲು ಮನಾಲಿ ಟ್ರಿಪ್ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ.
ಕುಲು ಮನಾಲಿಗೆ ಟ್ರಿಪ್ ಹೋಗ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ.
ಎಷ್ಟು ಸಲ ನಾನು ನೋಡ್ತಾರೆ, ಕೊಡಲಿ ಅವ್ರು, ರೆಡಿ, ನಾನು ನೋಡ್ಲೇಬೇಕು.
ನಾನು ನೋಡಲೇಬೇಕು.
ಕುಲು ಮನಾಲಿಗೆ ಟ್ರಿಪ್ ಹೋಗ್ಬೇಕು ಅಂತ ತುಂಬಾ ಆಸೆ ಇದೆ.
ಕುಲು ಮನಾಲಿಗೆ ಟ್ರಿಪ್ ಹೋಗ್ಬೇಕು ಅಂತ ತುಂಬಾ ಆಸೆ ಆಗ್ತಿದೆ.
ಹೇಳು.
ನಾನು
ನಿಮ್ಮ ಬಗ್ಗೆ ನಾನು ನೋಡ್ಲೇಬೇಕು.
ನೋಡಲೇಬೇಕು.
ಇಲ್ಲಿ ಇಲ್ಲಿ, ಇಲ್ಲಿ.
ಕುಲು ಮನಾಲಿ ನೋಡಲೇಬೇಕು ಅಂತ ತುಂಬಾ ದಿನದಿಂದ ಆಸೆ ಪಟ್ಟಿದ್ದೆ.
ಹೇಳಿ. ಕೈ ಬಿಡು. ಅಂತ ನೀವು ನಗ್ಬೇಕು.
ನೀನ್ ನೀನ್ ನೋಡಿದ್ರೆ ಒಂಟಿ ತಾಪಲ್ ತರ ಇದ್ಯಾ.
ನಗು ನಗು. ಹಾ, ನಗಿ. ಆಮೇಲೆ ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು.
ನಾನು ಬರ್ತೀನಿ, ನನ್ನನ್ನು ಕರ್ಕೊಂಡು ಹೋಗು.
ಪ್ಲೀಸ್ ಕಣೋ, ನಂಗೆ ಚಳಿ ಅಂದ್ರೆ ತುಂಬಾ ಇಷ್ಟ.
ಪ್ಲೀಸ್ ಕಣೋ, ನಂಗೆ ಚಳಿ ಅಂದ್ರೆ ತುಂಬಾ ಇಷ್ಟ.
ಅದ್ರಲ್ಲೂ ಐಸಲ್ಲಿ ಆಟ ಆಡೋದು ಅಂದ್ರೆ ಪ್ರಾಣ.
ಅದ್ರಲ್ಲೂ ಐಸಲ್ಲಿ ಆಟ ಆಡೋ ಕುಲು ಮನಾಲಿ ಇರೋರೆಲ್ಲ ಆಪಲ್ ತರ ಇರ್ತಾರೆ.
ಅಲ್ಲ ಕಣೋ, ಆ, ಆ.
ನೀನ್ ನೋಡಿದ್ರೆ ಒಂಟಿ ತಾಪಲ್ ತರ ಇದ್ಯಾ.
ನಾನು ಬರ್ತೀನಿ ಕಣೋ, ನನ್ನನ್ನು ಕರ್ಕೊಂಡು ಹೋಗು.
ನಾನು ಬರ್ತೀನಿ ಕಣೋ, ನನ್ನನ್ನು ಕರ್ಕೊಂಡು ಹೋಗು. ನಂಗೆ ಚಳಿ ಅಂದ್ರೆ ತುಂಬಾ ಇಷ್ಟ.
ಐಸಲ್ಲಿ ಆಡೋದು ಅಂದ್ರೆ ಇನ್ನು ಪ್ರಾಣ.
ಐಸಲ್ಲಿ ಆಡೋದಂದ್ರೆ ಇನ್ನು ಪ್ರಾಣ.
ಐಸಲ್ಲಿ ಆಡೋದು ಇನ್ನು ಬೇಡ, ಒಂದು ನಿಮಿಷ. ಐಸಲ್ಲಿ ಆಡೋದು ಅಂದ್ರೆ ಪ್ರಾಣ.
ಐಸಲ್ಲಿ ಆಡೋದಂದ್ರೆ ಪ್ರಾಣ.
ನೀನ್ ನಗ್ಬೇಕು, ನೀನ್ ಅಲ್ಲ, ನಗು. ಸಾಕು ಬಿಡು, ಸಾಕು ಬಿಡು, ಯಾಕೆ ಯಾಕೆ ವಾಯ್ಸ್ ಇಲ್ಲ? ರೆಡಿ, ಜೋರು, ಖುಷಿ ಖುಷಿಯಾಗಿ ಎನರ್ಜಿ.
ಇಲ್ಲೆಲ್ಲಾದ್ರೂ ನಮ್ಮ ಅಮ್ಮ ತಂಗಿ ನೋಡಿದ್ರ?
ಅಂದ್ರ
ಈ ಕಡೆ ಎಲ್ಲಾದ್ರೂ ಬಂದ್ರ ನಮ್ಮ ಅಮ್ಮ ತಂಗಿ? ಈ ಕಡೆ ಎಲ್ಲಾದ್ರೂ ಬಂದ್ರ ನಮ್ಮ ಅಮ್ಮ ತಂಗಿ?
ಹಾ,
ಈ ಕಡೆ ಎಲ್ಲಾದ್ರೂ ಬಂದ್ರ?
ಸುಮ್ನೆ ನೋಡ್ತಿರ್ತಾರೆ ಅವ್ರು ನಿಮ್ಮ ಮುಖನೇ. ನೀವು ಅವಾಗಿಂದ ಇಲ್ಲೇ ಇದ್ದೀರ ತಾನೆ?
ನೀವೆಲ್ಲ ಅವಾಗಿಂದ ಇಲ್ಲೇ ಇದ್ದೀರಾ ತಾನೆ?
ಎಲ್ಲೋ ಹಾಗಾದ್ರೆ ಎಲ್ಲೋದ್ರು
ಹಾಗಾದ್ರೆ ಎಲ್ಲೋದ್ರು
ಅಂತ ಮಕ್ಳನ್ನ ನೋಡ್ಬೇಕಷ್ಟೇ. ಇನ್ನೊಂದ್ಸಲ ಮಾನಿಟರ್ ಮಾಡಿ ನಿಮ್ದು. ಅಲ್ಲ, ನೀವು ತುಂಬಾ ಗ್ಯಾಪ್ ಕೊಡ್ತಿದ್ದೀರಾ ಮಕ್ಳ ಅಂತ ಕರಿಯಕ್ಕೆ. ಇವಳ್ದು ಮುಗ್ದಿದ ತಕ್ಷಣ ಕೊಡ್ಬೇಕು. ಹಾ ಹಾ,
ಅವ್ರು ಮುಗ್ದಿದ ತಕ್ಷಣ ಮಕ್ಕಳ ಅಂತಿದ್ರೆ ಈ ಕಡೆ ಎಲ್ಲಾದ್ರೂ ನಮ್ಮ ಅಮ್ಮ ತಂಗಿ ಬಂದ್ರ?
ಅಲ್ಲ, ಮಕ್ಳ ಅಂದ ತಕ್ಷಣ ಅಲ್ಲಿ ಗ್ಯಾಪ್ ಆಗ್ತಿದೆ ಅನ್ನೋ ಗ್ಯಾಪ್ ಕೊಡ್ಬೇಡಿ ಸ್ವಲ್ಪ. ಇಲ್ಲಿನ ಮಕ್ಳ ಇಲ್ಲೆಲ್ಲಾದ್ರೂ ಆ ಗ್ಯಾಪ್ ಫಿಲ್ ಮಾಡ್ಕೊಳ್ಳಿ, ಇಲ್ಲ ಎಲ್ಲ ಬೋರ್ ಆಗುತ್ತೆ ಅಂತ ನೋಡ್ಕೊಂಡು ಬನ್ನಿ. ಇಲ್ಲೆಲ್ಲಾದ್ರೂ ಮಕ್ಳ, ಇಲ್ಲೆಲ್ಲಾದ್ರೂ
ಇಲ್ಲೆಲ್ಲಾದ್ರೂ ನಮ್ಮ ಅಮ್ಮ ತಂಗಿ ಹೋಗಿದ್ ನೋಡಿದ್ರ?
ಅಂತ ನೀವು ನೋಡಿ ಆ ಕಡೆ ವಾಪಸ್ ಅವ್ರನ್ನ ನೋಡಿ.
ನೀವೆಲ್ಲ ಅವಾಗಿಂದ ಇಲ್ಲೇ ಇದ್ದೀರಾ ತಾನೆ? ಮತ್ತೆಲ್ಲೋದ್ರು?
ಅಲ್ಲಿ ಗ್ಯಾಪ್ ಇದೆಲ್ಲ, ಹಂಗೆ ಗ್ಯಾಪ್ ಕೊಡೋ ಹಾಗಿಲ್ಲ, ಅದು ರಾಂಗ್.
ಎಲ್ಲೋ ನೋಡ್ಕೊಂಬಂದ್ ಮಕ್ಕಳ ಅಂದಿದ ತಕ್ಷಣ.
ಹಾ ಅಂತ ಬರ್ಬೇಕು. ಇಲ್ಲೆಲ್ಲಾದ್ರೂ ಅಂತ ಸ್ವಲ್ಪ ಆ ಗ್ಯಾಪ್ ಬಿಡೋ ಹಾಗಿಲ್ಲ. ಹೋಗಿ ಹೋಗಿ ಹೋಗಿ, ಏನೋ ಒಂದು ನಾನು ಹೇಳ್ತೀನಿ, ನೀವು ಮಾಡಲ್ಲ ಅದು. 20 ಸರಿ ಆಯ್ತು ಹೇಳೋದು, ಒಂದ್ ಸರಿನೂ ಮಾಡಿಲ್ಲ ನೀವು. ಇಲ್ಲೆಲ್ಲಾದ್ರೂ ಅಂದ್ರೆ ಪ್ಲೈನ್ ಬಂದ್ರೆ ಏನ್ ಅರ್ಥ? ಆಡಿಯನ್ಸ್ ಏನ್ ತಿಳ್ಕೊಬೇಕು? ಯಾಕೆ ಇವ್ರು ಮಾತಾಡಲ್ಲ ಅನ್ಕೋಬೇಕು. ಹಂಗ ಬರೋದು ಇಲ್ಲ ಆಕ್ಚುಲಿ. ಸರ್ ಒಂದ್ ನಿಮಿಷ, ಇದು ಅಡ್ರೆಸ್ಸು ಅಂತ ಅನ್ಕೊಂಡ್ ಬರ್ತಾರೆ ಆ ತರ. ಇಲ್ಲಿ
ಕುಲು ಮನಾಲಲ್ಲಿರೋರು ಮನಾಲಿ
ಮನಾಲಿಲಿ ಅಲ್ಲ ಕಣ, ಹಿಂಗ್ ತಗೋ ಪಾಸ್. ಅಲ್ಲ ಕಣೋ, ಕುಲು ಮನಾಲಿಲಿ ಇರೋರು
ಅಲ್ಲ ಕಣೋ, ಕುಲು ಮನಾಲಿ
ಕುಲು ಮನಾಲಿಲಿ ಇರೋರು
ಕುಲು ಮನಾಲಿಲಿ ಇರೋರು
ಆಪಲ್ ತರ ಇರ್ತಾರೆ, ಖುಷಿಯಾಗಿದೆ. ಗಾಡಿ ಇಲ್ಲ ಇಲ್ವಲ್ಲ,
ಗಾಡಿಲ್ಲ ಇಲ್ವಲ್ಲ,
ಇಲ್ವಲ್ಲ ಮಕ್ಳಿಗೆ ಇಲ್ವಲ್ಲ, ಇಲ್ವಲ್ಲ, ಅದೆಲ್ಲ ದೊಡ್ಡವ್ರ ಹತ್ರ ಮಾತಾಡ ಮಕ್ಕಳು ಇಲ್ವಲ್ಲ.
ಇಲ್ವಲ್ಲ, ಇಲ್ವಲ್ಲ, ಗಾಡಿಲ್ಲ ಇಲ್ವಲ್ಲ, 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 ಇಲ್ವಲ್ಲ,
ಹಾ ನೋಡಿ ಅಲ್ಲಿ ಗಾಡಿ ಹಾ ಅದಲ್ಲ, ಹಾ ಅದು ಎಕ್ಸ್ಪ್ರೆಷನ್ ಬೇಡ ಮಕ್ಳಿಗೆ. ಇಲ್ವಲ್ಲ, ಒಳಗಡೆಯಿಂದ ಮಾತಾಡಿ ವಾಯ್ಸ್. ಹಾ ಇಲ್ವಲ್ಲ, ಹಾ ಕ್ಯೂಟ್ ಕ್ಯೂಟ್ ಗಾಡಿನ ಇಲ್ವಲ್ಲ,
ಗಾಡಿನ ಇಲ್ವಲ್ಲ,
ಅದು ದೊಡ್ಡ, ಅದು ನಿಜವಾಗ್ಲೂ ನೀವು ಮಾತಾಡ್ಬೇಕು. ಗಾಡಿನ ಇಲ್ವಲ್ಲ, ಇದು ಇನ್ವಾಲ್ವ್ಮೆಂಟ್, ಇದು ಬೇಡ. ಗಾಡಿನ ಇಲ್ವಲ್ಲ, ಏನ್ ನಕ್ಕವ್ರ ಅವಾಗಿಂದ
ಗಾಡಿನ ಇಲ್ವಲ್ಲ, ಅದು ಇಲ್ಲ.
ಅದಲ್ಲ. ಗಾಡಿನ ಇಲ್ವಲ್ಲ, ಅಲ್ಲ ನಾನ್ ಮಾಡ್ದಂಗೂ ಮಾಡಕ್ಕಾಗ್ತಿಲ್ವ ನಿಮ್ಗೆ?
ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ,
ಗಾಡಿನ ಇಲ್ವಲ್ಲ, ಹಿಂಗ್ ಮಿಮಿಕ್ರಿನೂ ಮಾಡಕ್ಕಾಗಲ್ಲ ನನ್ನ ನೋಡಿ.
ಗಾಡಿನ ಇಲ್ವಲ್ಲ.
ನಾನು ಹಂಗೆ ಹೇಳದ್ನ?
ಮತ್ತೆ ಹಿಂಗೆ ಹೇಳ್ತದೆ ಇವಾಗ.
ನೋಡಿ ಒಂದೊಂದು ಹೇಳಿ ನನ್ನ ಜೊತೆ. ಗಾಡಿನ ಇಲ್ವಲ್ಲ, ಆ ವಾಯ್ಸ್ ನೋಡಿ ಏನಕ್ಕೆ ಚೇಂಜ್ ಮಾಡಿದ್ರಿ?
ಗಾಡಿನ ಇಲ್ವಲ್ಲ, ಇಲ್ವಲ್ಲ,
ನನ್ನ ವಾಯ್ಸ್ ಅಬ್ಸರ್ವ್ ಮಾಡು, ಫೇಸ್ ಅಬ್ಸರ್ವ್ ಮಾಡು.
ಗಾಡಿನ ಗಾಡಿನ ಇಲ್ವಲ್ಲ, ಗಾಡಿನ
ಗಾಡಿನ ಇಲ್ವಲ್ಲ, ಹಾ
ಮ್ಯಾಮ್, ಅದು ಇವ್ನು ಹೇಳ್ತೀನಿ ನೋಡು
ಇಲ್ವಲ್ಲ,
ಮತ್ತೆ ಥ್ರೋ ಏನಕ್ಕೆ ಮಾಡೋದು?
ಮ್ಯಾಮ್.
ಇಲ್ವಲ್ಲ,
ಅಲ್ಲೇ ಬೇಸಲ್ಲೇ ಜಾಸ್ತಿ ಮಾಡ್ಕೊಳ್ಳೋದು.
ಗಾಡಿನ ಇಲ್ವಲ್ಲ,
ಥ್ರೋ ಮಾಡಿದ್ರಿ ಇಲ್ವಲ್ಲ.
ಇಲ್ವಲ್ಲ, ಇಲ್ವಲ್ಲ, ಗಾಡಿನ ಇಲ್ವಲ್ಲ,
ಹಾ ಹಾ ಮತ್ತೆ ಮತ್ತೆ ಏನಕ್ಕೆ ಇಲ್ವಲ್ಲ ಅಂತ ತಗೊಳ್ಳ. ಗಾಡಿನ ಇಲ್ವಲ್ಲ ನೋಡಿ, ಒಂದೇ ಒಂದೇ ಹಾ ಒಂದೇ ಒಂದೇ ತರ ಬರ್ಬೇಕು.
ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ,
ಮತ್ತೆ ಥ್ರೋ ಮಾಡಿದ್ರಿ, ಒಳಗಡೆ ಹಾಕೊಳ್ಳಿ. ಗಾಡಿನ ಇಲ್ವಲ್ಲ, ಹಾ ಅದು ಮಕ್ಳಿಗೆ ಅದು
ಗಾಡಿನ ಇಲ್ವಲ್ಲ. ಗಾಡಿ ಅಲ್ಲೇ ಇಲ್ವಾ?
ಹಾ ಅದು ನೋಡು, ಇಷ್ಟು ಇನ್ವಾಲ್ವ್ಮೆಂಟ್ ಬೇಡ. ನೋಡಿ ಅಲ್ಲಿ ಗಾಡಿ ಇಲ್ಲೇ ಇಲ್ವಾ?
ನೋಡಿ, ನೋಡು ಅಲ್ಲಿ ಗಾಡಿ ಇಲ್ಲ, ನೋಡು ಅಲ್ಲಿ ಗಾಡಿ ಇಲ್ಲೇ ಇಲ್ವಾ?
ಹಾ ನನ್ನ ಮಿಮಿಕ್ರಿ ಹಾ ಅಷ್ಟೇ. ಇಲ್ವಾ ಇಲ್ವಾ ನೋಡಿ, ಎಂಡು ಇಲ್ವಾ.
ಇಲ್ವಾ, ಇಲ್ವಾ, ಗಾಡಿ ಅಲ್ಲೇ ಇಲ್ವಾ?
ಹಾ ಮಕ್ಕಳಿಗೆ ಮಕ್ಳ ತರಾನೇ ಬರ್ಬೇಕು. ಹಾ ಕರೆಕ್ಟ್, ಆ ತರ ಆ ಮೂರು ಲೈನ್ ಅದೇ ತರ ಬರ್ಬೇಕು. ಸರಿಯಾಗಿ ನಿಂತ್ಕೊಳ್ಳಿ ಫಸ್ಟ್. ಹಾ
ಗಾಡಿನ ಇಲ್ವಲ್ಲ, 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 ಗಾಡಿನ ಇಲ್ವಲ್ಲ.
ಮತ್ತೆ ಥ್ರೋ ಮಾಡ್ತೀವಿ. ಅದೇನಕ್ಕೆ ಇಲ್ವಲ್ಲ? ಹಾ ಒಳಗಡೆ. ಹಾ ಹಾ ಗಾಡಿ ನೋಡಿ, ಅದು ಒಳಗಡೆ ತಗೊಂಡ ಗಾಡಿನ ಇಲ್ವಲ್ಲ, ಗಾಡಿಯಲ್ಲೇ ನಿಲ್ಸಿದ್ದೀನಲ್ಲ ನೋಡಿ, ಮೂರು ಒಂದೇ ತರ ಇದೆ.
ಓಕೆ ಅಕ್ಕ. ಗಾಡಿನ ಗಾಡಿನ ಇಲ್ವಲ್ಲ, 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 ಗಾಡಿನ ಇಲ್ವಲ್ಲ, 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 ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ, ಇಲ್ವಲ್ಲ, ಗಾಡಿನ ಇಲ್ವಲ್ಲ, ಇಲ್ವಲ್ಲ.
ಮತ್ತೆ ಹೋಯ್ತು ಇಲ್ವಲ್ಲ. ಹಾ ಅದೇ ಇಲ್ವಲ್ಲ, ಒಂದೇ ತರ ಗಾಡಿನ ಇಲ್ವಲ್ಲ, ಗಾಡಿನ ಇಲ್ವಲ್ಲ, ಹಾ ಗಾಡಿ ಇಲ್ವಲ್ಲ ಇಲ್ವಲ್ಲ, ಇಲ್ವಲ್ಲ. ಹಾ ಕೈ ಬಿಡು, ನಗ್ಗ ಖುಷಿಯಾಗಿ ನಗ್ತಾ ಇರಿ ತಾನೆ.
ಅಣ್ಣ ಕುಸುಮ ಹಾಕತಾನೆ,
ಅಲ್ಲಿ ಅಲ್ಲಿ ಅಣ್ಣನ್ನ ಹೇಳು, ಅದು ಕೈ ಬಿಡು.
ಅಣ್ಣ ಕುಸುಮ ಹಾಕತಾನೆ.
ಅವ್ರು ಇಲ್ಲಿ ಬರ್ಲೇ ಇಲ್ಲ,
ಅವ್ರು ಇಲ್ಲಿ ಬರ್ಲೇ ಇಲ್ಲ,
ನಗ್ತಾ ಇಲ್ಲ, ಅವ್ರ ಈ ಕಡೆ ಬರ್ಲೇ ಇಲ್ಲ.
ಅವ್ರ ಈ ಕಡೆ ಬರ್ಲೇ ಇಲ್ಲ.
ಬೆಳ ಬೆಳಗ್ಗೆ ಜೋಕಾ
ಏನು ಏನು ಬೆಳ ಬೆಳಗ್ಗೆ ಜೋಕಾ,
ಅಲ್ಲ, ಅದು ಬೆಳ ನಗ್ತಾ ಏನು ಬೆಳ ಬೆಳಗ್ಗೆ ಜೋಕಾ ನಗ್ತಾ.
ಏನು ಬೆಳ ಬೆಳಗ್ಗೆ ಜೋಕಾ.
No, ಒಂದು ಮಣಿ. ಹಾ, ಎಲ್ಲ ಅವನು.
ಅಣ್ಣ ಬಿಡಿ
ಹ್ಮ್.
ಹಿಂಗೆ ಹಿಡ್ಕೊಂಡೇ ಇರ್ಲಾ?
ಅಣ್ಣ.
ನಡಿ ಅಂದಿದ ತಕ್ಷಣ.
ನಾವು ರಜದಲ್ಲಿ ಎಲ್ಲೋಗ್ಬೇಕು ಅಣ್ಣ.
ಅಣ್ಣ ಬಿಡಣ್ಣ ಅಂದ ತಕ್ಷಣ ಬಿಡು.
ಅಣ್ಣ ಬಿಡೋಣ.
ಹ್ಮ್.
ಅಣ್ಣ ಬಿಡೋಣ.
ಅಣ್ಣ ಅಲ್ಲಿ ನೋಡು, ಇಲ್ಲಿ ಹಿಡ್ಕೊಂಡಿದ್ದು.
ಅಣ್ಣ ಬಿಡೋಣ.
ಹಂಗಲ್ಲ ಕಣ.
ರಜದಲ್ಲಿ
ಅಣ್ಣ ಬಿಡ, ಅಣ್ಣ ಬಿಡಣ್ಣ, ರಿಕ್ವೆಸ್ಟ್.
ಅಣ್ಣ ಬಿಡೋಣ.
ಅದು ತುಂಬಾ ಆಯ್ತು, ಮೀಡಿಯಂ ರಿಕ್ವೆಸ್ಟ್ ಮಾಡು. ಅಣ್ಣ ಬಿಡಣ್ಣ, ಮಾಮೂಲಿ.
ಅಣ್ಣ ಬಿಡೋಣ.
ಏಯ್ ನಡಿಯೋ.
ಅದು ಕಮ್ಮಿ ಆಯ್ತು ಪುಟ್ಟ. ಮಧ್ಯಮ ರೇಂಜ್ ಅಂತ ಒಂದು ಇರುತ್ತೆ. ನೀನ್ ಮಾಡಿದ್ರೆ ಹೈ ಲೆವೆಲ್ಗೆ ಆಕ್ಟ್ ಮಾಡ್ತೀಯ, ಇಲ್ಲ ಲೋ ಲೆವೆಲ್ಗೆ ಆಕ್ಟ್ ಮಾಡ್ತೀಯ. ಮಧ್ಯದ ಅಣ್ಣ ಬಿಡಣ್ಣ, ಅದು ಬೇರೆ ಆಯ್ತು.
ಅಣ್ಣ ಬಿಡೋಣ.
ಅಣ್ಣ ಬಿಡಣ್ಣ,
ಅಣ್ಣ ಬಿಡೋಣ.
ಹಾ ಸ್ವಲ್ಪ ಅಟ್ಲೀಸ್ಟ್ ಬೆಟರ್.
ರಜದಲ್ಲಿ
ಬಿಡಿ ಅಂದ ತಕ್ಷಣ ರಸ್ತೆಯಲ್ಲಿ ಫಾಸ್ಟ್ ಆಗಿ ಹೇಳ್ಬಿಟ್ರು.
ಏಯ್ ಬರ ಮನೆಗೆ.
ಅಣ್ಣ ಬಿಡೋಣ.
ಕೈ ನೋಡೋ ಬಿಡಣ್ಣ ಅಂದಾಗ ಪುನೀತ ನೋಡ್ಬೇಕು ಕಣೋ.
ಮನೇಲೈತೆ, ನಾನ್ ತಂದಿಲ್ಲ.
ಐತಲ್ಲ ಫೋನ್.
ನಿಮ್ಮ ಅಣ್ಣನ ಯಾಮಾರ್ಸಲ್ಲ.
ಏಯ್ ಲಾಸ್ಟ್ ಇಲ್ಲಿ ನೋಡ್ಬೇಕು ಸಮನ್ವಿ. ಕ್ಯಾಮ್ರಾ ಎಲ್ಲಿದೆ ಸಮನ್ವಿ? ಮತ್ತೆ ಅವ್ರಂತರ ನೋಡ್ಬೇಕು. ನೀನ್ ಹಂಗ್ ನೋಡಿದ್ರೆ ನಿನ್ನ ಮುಖದಲ್ಲಿ ಕ್ಯಾಮ್ರಾ ಕಾಣತ್ತಾ? ಅಲ್ಲಿ ನೋಡ್ಬೇಕು. One more ready. ಮೆಚ್ಚನ ಪರಮಾತ್ಮನು,
ಅವನಿಗೆ ಅಂತೆಲ್ಲ ಬರೀತಿರಲ್ಲ ನೀವು.
ನಡೀಲಿ ಅಂತ ಬರೀತಾನೆ.
ಮೆಚ್ಚನ ಪರಮಾತ್ಮನು.
ಮೆಚ್ಚನ ಪರಮಾತ್ಮ.
ಅಲ್ಲಿ ಬರ್ದಾಗ ಬೆನ್ನು ನಿಂತ್ಬಿಡುತ್ತೆ ಅವ್ನು ಹೇಳ್ದಂಗೆ ಇನ್ನೊಂದಿನ ಹೇಳ್ತೀನಿ ಮಗ, ಚೆನ್ನಾಗಿ ಮಾಡ್ತೀನಿ ನಾನು. ಇವನೇ ಉದಾಹರಣೆ ಹೇಳೋ, ನಾನೇ ಇದೀನಿ ಕಣೋ, ನನಗಿಂತ ದೊಡ್ಡ ಆ ಥರ ಹೇಳೋ. ದೇವು, ಅಯ್ಯೋ ದೇವಲ್ಲ, ಇವ್ನು ದೇವಲ್ಲ, ವಾಪಸ್. ಅಣ್ಣ, ಸುಳ್ಳು ಹೇಳಪ್ಪ, ಏನದು? ಯಾವಾಗ್ಲೂ ಸತ್ಯ ಹೇಳ್ಬೇಕು.
ಯಾವಾಗ್ಲೂ ಸತ್ಯ ಹೇಳ್ಬೇಕು.
ಸುಳ್ಳು ಹೇಳಿದ್ರೆ ಮೆಚ್ಚನ ಪರಮಾತ್ಮನು, ಪರಮಾತ್ಮನು.
ಸುಳ್ಳು ಹೇಳಿದ್ರೆ ಮೆಚ್ಚನ ಪರಮಾತ್ಮನು. ಪರಮಾತ್ಮನು.
ಹಾ, ಯಾವಾಗ್ಲೂ ಸತ್ಯ ಹೇಳ್ಬೇಕು.
ಯಾವಾಗ್ಲೂ ಸತ್ಯ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದು.
ಹೇಳಿದ್ರೆ ಮೆಚ್ಚನ.
ಹೇಳಿದ್ರೆ ಮೆಚ್ಚನ ಪರಮಾತ್ಮನು.
ಹಾ ಹಾ, ಚೆನ್ನಾಗಿ act ಮಾಡ್ತಾನೆ.